ಎಲ್ಲ ನನ್ನ ಕನ್ನಡ ಜನತೆಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಹೇಳಿ ನಾ ಭಾವಿಸ್ತೀನಿ ರೀ. ಇವತ್ತಿನ ವಿಡಿಯೋದ ವಿಶೇಷ ಏನಂದ್ರೆ, ನಮ್ಮ ಹಳ್ಳಿ ಹೆಂಗಸರು ಸಂತಿಗೆ ಬಂದಾಗ ಸಂತಿ ಹೆಂಗೆ ಮಾಡ್ತಾರ, ಎಷ್ಟೆಷ್ಟು ಚೌಕಾಸಿ ಮಾಡ್ತಾರ, ಮತ್ತು ಅಲ್ಲಿ ಯಾರು ಸಿಕ್ಕರೆ ಹೆಂಗೆ ಮಾತಾಡ್ತಾರ, ಏನು ಕತ್ತಿ ಅಂತ ನೋಡೋಣಂತ್ರಿ. ಹಾಂ, ನೋಡ್ಲಕ್ಕ ನೀವು ಕಾಯ್ಲತ್ತೀರಂತ ನಂಗೆ ಗೊತ್ತ್ರಿ. ನೋಡೋಣ, ಹಂಗಂದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಮಾತ್ರಿ, ಯಾರೆಲ್ಲ ನಮ್ಮ ಚಾನಲ್ನ ಏನೋ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ ರೀ. ಹಂಗೆ ಏನದಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ. ನೀವು ಲೈಕ್ ಕೊಡೋದ್ರಿಂದ ನಮಗೇನದಂದ್ರೆ ಮತ್ತು ಬೇರೆಯವ್ರು ನೋಡೋಕ್ಕೂ ಅದು ಅನುಕೂಲ ಆಗ್ತದೆ ರೀ. ಹಾಂ ರೀ, ಮರಿಬೇಡ್ರಿ, ಲೈಕ್ ಕೊಡ್ತೀರಲ್ಲ. ಹಾಗಿದ್ರೆ ಇವತ್ತಿನ ವಿಡಿಯೋ ಶುರು ಮಾಡೋಣಂತ ಬರ್ರಿ. ಅಲ್ಲ ವನಜ, ಏಂತ ಕಾಯಿಪಲ್ಯ ತಗೊಳ್ಳದೆ ನೋಡುವ ಇವ. ಅಲ್ಲ, ಇವಾಗ ಟಿವ್ಯಾಗ ತೋರಿಸ್ತಾರ, ಹಣ್ಣು ತೊಗೋಬೇಕಂದ್ರೆ ಹಣ್ಣು ಏನೋ ಇಂಜೆಕ್ಷನ್ ಮಾಡಿರ್ತಾರತ್ತ ಇವ. ಈ ಕಾಯಿಪಲ್ಯ ತೊಗೋಬೇಕಂದ್ರೆ ಕಾಯಿಪಲ್ಯಗಳಿಗೂ ಏನಂದ್ರೆ ಬಣ್ಣ ಹಾಕಿರ್ತಾರತ್ವ ಇವ. ಏನು ಉಣೋದು, ಏನು ಬಿಡೋದು? ಅಲ್ಲ, ಎಂಥ ಕಾಲು ಬತ್ತು ನೋಡು. ಹಾಂ, ಕರೆ ನೋಡ ಗೀತಕ್ಕ, ಎಂಥ ಕಾಲು ಬತ್ತು ನೋಡು. ಹಾಂ, ಅಲ್ಲ, ನಾವು ಸಣ್ಣವರಿದ್ದಾಗ ಹೆಂಗಿತ್ತು ಯವ್ವ? ಮುಂಜಾನೆ ಎದ್ದು ಎಳಣ ಕಾಯಿಪಲ್ಯ ತರಕ್ಕೆ ಹೋಗ್ತಿದ್ವಿ. ಅಲ್ಲೇ ತೋಟದಾಗ ಬೆಳೆದು ಹಂಗೆ ಫ್ರೆಶ್ ಆಗಿ ಕಾಯಿಪಲ್ಯ ಸಿಗ್ತಿದ್ವ. ಇವಾಗ ಏನದ ಯವ್ವ ತಾಯಿ, ತಂದು ಮೂರು ಮೂರು ದಿನ ಇಡ್ತಾರೆ, ಇಟ್ಟು ಮೂರು ಮೂರು ದಿನ ಇಟ್ಟು ಮಾರ್ತಾರೆ. ಅದು ಮತ್ತು ನಾವು ಕಾಯಿಪಲ್ಯ ತೊಗೊಂಡೋಗಿ ಮನ್ಯಾಗೆ ಅದೇನ ಫ್ರಿಜ್ನಾಗ ಇಟ್ಟು ವಾರಗಟ್ಟಲೆ ತಿನ್ನೋದತ್ತ. ಅದಕ್ಕಲ್ಲ ನಮ್ಮ ಮತ್ತೆ ಇಂಥವೆಲ್ಲ ರೋಗ ಅದು ಬರೋದು ಸುಡ್ಗಾಡು. ಏನೋ ಹೇಳ್ತಾರಲ್ಲ, ಬರೀ ದುಡಿದೆಲ್ಲ ಡಾಕ್ಟರ್ಗಳಿಗೆ ಹಾಕೋದೇ ಆಗ್ಯದವ ಯವ್ವ. ಕರೆ ನೋಡುವ ಯವ್ವ, ಇದೇ ನಂದು ಭಾಳ ಕರೆ ಮಾತದ. ಹಾಂ, ಇವತ್ತಿನ ಕಾಲದಾಗ ಚಲೋ ಬಿಸ್ನೆಸ್ ನಡ್ದದಂದ್ರೆ ಅದು ಡಾಕ್ಟರ್ಗಳ್ದ ನೋಡುವ. ಹಾಂ, ಅಲ್ಲ, ಯಾವ ದವಾಖಾನೆ ನೋಡ್ತಿ ನೋಡು ನೀನು, ಮಂದಿ ತುಂಬಿಕೊಂಡೇ ಇರ್ತಾರೆ. ಹಾಂ, ಒಬ್ಬರೆಲ್ಲ ಒಬ್ಬರು ಆ ಬ್ಯಾನಿ ಬಂತು, ಈ ಬ್ಯಾನಿ ಬಂತು. ಅಲ್ಲ, ಹರ್ ಒಬ್ರಿಗೂ ಕಾಲು ಬ್ಯಾನಿ ಅಂತ, ಕೈ ಬ್ಯಾನಿ ಅಂತ, ಸಣ್ಣೋರಿಲ್ಲಕ ದೊಡ್ಡೋರಿಲ್ಲಕ ಎಲ್ಲರಿಗೂ ಅದೇ ನೋಡುವ. ಹಾಂ, ಮತ್ತು ಇಂಥ ಕಾಯಿಪಲ್ಯ ತಿಂದ್ರೆ, ಇಂಥವೆಲ್ಲ ಸುಡ್ಗಾಡ ಔಷಧಿ ಹಾಕಿದ್ವು ಎಲ್ಲ ತಿಂದ್ರೆ ಮತ್ತು ಬರ್ಲಾರ್ದ ಏನು ಮಾಡ್ತಾವೆ ಹೇಳು. ಏ ಅವ್ವ ತಾಯಿ, ಎಲ್ಲಿದ್ದು ಎಲ್ಲಿ ಬತ್ತು ನೋಡು ಕಾಲು. ಹಾಂ, ಅಲ್ಲ, ನಾವು ಸಣ್ಣವರಿದ್ದಾಗ ಹೆಂಗಿತ್ತು, ಈಗ ನೋಡು ಹೆಂಗೆ ಬಂದದ. ಹಾಂ, ಇಂಥ ಗಟ್ರ ಮೇಲಿಟ್ಟು ತಿನ್ನೋದು ಮಾರ್ತಾರ. ಚಪ್ಪಲಿ ಕಾಲಾಗ ಹಾಕೊಳ್ಳೋ ಚಪ್ಪಲಿ ಏನದಂದ್ರೆ ಒಯ್ದ ಕೇಸಿಂದ ಅದೆಂಥದ ಶೋರೂಮ್ ಅಂತ ಇವ ಅಂತಲ್ಲಿಟ್ಟು ಮಾರ್ತಾರೆ. ಹಾಂ, ಇನ್ನು ಬೆಂಗಳೂರಾಗ ನೋಡ್ಬೇಕು ಯವ್ವ, ಅಲ್ಲತ್ರ ಕೇಳೇ ಬಾಣಿ. ಏ ಅವ್ವ ತಾಯಿ, ಅಲ್ಲ, ಕಾಲಾಗ ಹಾಕೊಳ್ಳೋ ಚಪ್ಪಲಿ ಲಕ್ಷ ಲಕ್ಷ ಇರ್ತಾವತ್ತ, ಅದು ಎಂಥವು ಇರ್ತಿರ್ಬೇಕಾ ನೀನು? ಹೌದವ್ವ ಗೀತಕ್ಕ? ಹ್ಞೂ, ಅಲ್ಲ, ಕಾಲಾಗ ಹಾಕೊಳ್ಳೋ ಚಪ್ಪಲಿನೂ ಲಕ್ಷ ಲಕ್ಷ ಕೊಡ್ತೋತಾರತ್ವ ಮಂದಿ. ಎಂಥ ಮಂದಿ ಇರ್ಬೇಕು ಯವ್ವ. ಹಾಂ, 1 ಲಕ್ಷ ರೂಪಾಯಿ ಇದ್ರೆ ನಮ್ದೊಂದು ವರ್ಷದ ಖರ್ಚ ಹೊಂಟೋತದ. ಹಾಂ, ನೋಡು ಹೆಂಗದ ಕಾಲ. ಹ್ಞೂ, ಏನು ಮಾಡೋದ ಬಾ, ಎಲ್ಲ ಕಲಿಗಾಲ ಕಲಿಗಾಲ ಬಂದಾದ ಮತ್ತು ಮಾಡದೆ, ಇನ್ನೇನು ಮಾಡೋದ. ನಡಿವಾ, ಸಂತಿ ತೊಗೊಳ್ ನಡಿ. ಮತ್ತು ತಡ ಆಯ್ತಂದ್ರೆ ಮತ್ತೆ ಮನ್ಯಾಗ ಒದ್ರಾಡ್ತಾರ. ಇನ್ನು ಹೋಗಿ ಅಡುಗೆ ಬೇರೆ ಮಾಡಬೇಕು ನಡಿ. ಅಂದಂಗೆ ಏನೇನು ತೊಗೋಬೇಕು ಸಂತಿ? ಅಯ್ಯ, ಏನಿಲ್ವಾ, ಅವ ಒಂದಿಸು ಮೆಣ್ಸಿನ್ಕಾಯಿ ತೊಗೋತೀನಿ, ಒಂದಿಸು ಬೆಳ್ಳುಳ್ಳಿ ತೊಗೋಬೇಕು, ಬೆಳ್ಳುಳ್ಳಿ ಆಗ್ಯಾವ. ಮತ್ತಂತ್ರ ಉಳ್ಳಾಗಡ್ಡಿ ತೊಗೋಬೇಕು ನೋಡು. ಹಂಗೆ ಏನದಂದ್ರೆ ಒಂದಿಷ್ಟು ಟಮಾಟೆ ಹಣ್ಣು ತೊಗೋತೀನಿ. ಟಮಾಟೆ ಹಣ್ಣು ನಾನು ಭಾಳ ಹಾಕಲ್ ಬಿಡು. ಅವ ಅದ ಒಂದಿಟ್ಟು ಯಾವಾಗಾರ ನಾಷ್ಟ ಗೀಷ್ಟ ಮಾಡಿದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ಏನಿಲ್ವ, ಹುಣ್ಸೆ ಹಣ್ಣು ಹಾಕಿ ಮಾಡ್ತೀನಿ ಎಲ್ಲ ಅಡುಗೆ. ಎಲ್ಲಿ ತೊಗೊಳದ್ವ ಟಮಾಟೆ ಹಣ್ಣು? ಮತ್ತತ್ರ ಮೆಣಸಿನ್ಕಾಯಿನೂ ಏನಂದ್ರೆ ಭಾಳ ಹಾಕಲ್ಲ. ಹೊಟ್ಟೆ ಉರಿತದಂತಾರೆ ನಮ್ಮ ಮನ್ಯಾಗ, ಅದಕ್ಕೆ ಭಾಳ ಹಾಕಲ್ಲ. ಮತ್ತು ನೀ ಏನು ತೊಗೋಬೇಕು? ಅಯ್ಯ, ನಾನು ಅಟ್ಟವ. ನಾನು ಅದ ಒಂದಿಟ್ಟು ಏನಾರ ಕಾಯಿಪಲ್ಯ ತೋತಿನ, ಅವೇ ಕಾಳು ದಿನ್ಸಿನ ಪಲ್ಯ ಮಾಡೋಣ. ನಮ್ಮ ಹುಡುಗರು ಏನ ಯವ್ವ ಬರೇ ಇವೇ ಮಾಡ್ತೀವಿ, ನಾವು ಉಣಲ್ಲೋಡುವ ಅಂತಂತಾರವ. ಏನು ಮಾಡೋದು? ಅದಕ್ಕೆ ಒಂದಿಟ್ಟು ಹೀರಿಕಾಯಿ, ಬೆಂಡೆಕಾಯಿ, ಮತ್ತತ್ರ ಉಳ್ಳಾಗಡ್ಡಿ ಆಗ್ಯಾವ, ಉಳ್ಳಾಗಡ್ಡಿ ತೋತೀನಿ, ಒಂದಿಷ್ಟು ಬೆಳ್ಳುಳ್ಳಿ ತೋತೀನಿ. ಅಟ್ಟ ನೋಡುವ. ಕೊತ್ತಂಬರಿ ಪಿತ್ತಂಬರಿ ತೊಗೊಳಲ್ವ ಯವ್ವ ನಾ ಏನು? ಅಲ್ಲ, ಅಲ್ಲೇ ಹೊಲದಾಗ ಅಲ್ಲಿಟ್ಟು ಇಲ್ಲಿಟ್ಟು ಇರ್ತದ, ಅಲ್ಲೇ ಇಟ್ಟು ತರ್ತೀನಿ. ನಾವೇನವ ನಿನ್ನ ಏನು ಕೊತ್ತಂಬರಿ ಹಾಕಿ ಮಾಡ್ತೀವಿ ಅಡುಗೆ? ಎಲ್ಲ ಈಗ ಬಂದಾವ ಸೋಗ್. ಮೊದಲೆಲ್ಲ ಎಲ್ಲಿತ್ತು ಕೊತ್ತಂಬರಿ ಹಾಕಿ ಅಡುಗೆ ಮಾಡ್ತಿದ್ರೆ ಅಂತ ಬರೀ. ಅಯ್ಯ ಹೌದು ಬಿಡು. ಎಲ್ಲಿ ಈಗ ಅವೇನ ಎಂತ ಅಂತಲ್ಲವ, ಫ್ರಿಜ್ ಆತ ಫ್ರಿಜ್. ಫ್ರಿಜ್ ಬಂದದ, ಅದಕ್ಕೆ ಮಂದಿ ಸೋಗ್ ಮಾಡ್ತಾರೆ. ವಾರಗಟ್ಲೆ 15 ದಿನಗಟ್ಲೆ ಇಟ್ಟಿಟ್ಟಿಟ್ಟು ಮಾಡ್ತಾರೆ. ಮೊದಲೆಲ್ಲ ಎಲ್ಲಿತ್ತು? ಅಲ್ಲೇನು ಕೊತ್ತಂಬರಿ ಹಾಕ್ತಿದ್ವಿ, ಏನು ಹಾಕ್ತಿದ್ವಿ? ಅದ ಒಂದು ಚಿಟಿಕಿ ಎಣ್ಣೆ ಹಾಕಿಸಿಂದ ಪಾಣಿ ಹೊಡಿತಿದ್ವಿ. ಅವಾಗ 1 ಕಿಲೋ ಎಣ್ಣೆ ತಂದ್ರೆ ಒಂದು ತಿಂಗಳು ಮಾಡ್ತಿದ್ವಿ. ಈಗೇನದ ಇವ ತಾಯಿ, ಒಂದು ಮಣ ಮಣ ಎಣ್ಣೆ ಸುರಿದ್ರೂ ಅಡುಗೆ ರುಚಿ ಆಗಲ್ಲ, ಏನಿಲ್ಲ. ಸುಮ್ಮ ತಿನ್ಬೇಕತ್ ತಿನ್ನೋದು ನೋಡುವ, ಏನು ಮಾಡೋದು ನಡಿ. ಅಂದಂಗೆ ಶಾಂತವ್ ಬಂದಿಲ್ಲಲ್ಲ ಯಾಕೆ ಸಂತಿಗೆ? ಬರ್ತಿದ್ಲಲ್ಲ ನಿನ್ನ ಜೊತೆ ದಿನ ವಾರ ವಾರ. ಆಕಿ ಬುಬ್ಬುಣಿ, ಆಕಿಂದೊಂದು ಕತಿ. ಎಲ್ಲೆಲ್ಲಿ ಹಾಕ್ಲತ್ತಕ್ಕೆ ಹೋಗಿರ್ತಾಳೆ ಯಾರಿಗೆ ಗೊತ್ತೇವ. ನಾ ಬಂದೆವ, ನೀ ಬರ್ತೀನಿ ಅಂದಲ್ಲ ಮತ್ತೆ ಹೆಂಗೂ, ಅದಕ್ಕೆ ನಿನ್ನ ಜೊತೆ ಬಂದ್ರೆ ಆಯ್ತತ್ ಬಂದೆ. ಅಂದಂಗೆ ನಿಂಬೆಹಣ್ಣು ರೇಟ್ ಭಾಳ ಇದ್ದಂಗೆ ಇವ. ಇದ್ದಿರ್ಬೇಕವ ಇವ. ಮತ್ತು ಬ್ಯಾಸ್ಗೆ ಬತ್ತು ಇನ್ನು, ಮತ್ತೆ ಎಲ್ಲರೂ ಶರ್ಬತ್ತು ಮಾಡಿ ಕುಡಿಯೋರು, ಮತ್ತು ನಿಂಬೆಹಣ್ಣು ರೇಟ್ ಇರೋದೇ ಅಲ್ವಾ? ಇಲ್ಲಾಂದ್ರೆ ಹೆಂಗವ, ಹೆಂಗೆ ನಡೀತದೆ ಹೇಳು. ಕಲೆ ಕಾಣ್ಲಕತ್ತವ, ಚಲೋ ಕಾಣ್ಲತ್ತಾವ, ತೋಳತ್ತಾರ. ನಡಿ ನೋಡಮ್, ಕೇಳಮ್ ನಡಿ. ಮತ್ತು ಯಾರನ್ನ ಬಂದ್ರಂದ್ರೆ ಎಲ್ಲಿ ಚಾ ಮಾಡೋದ ನೀನು ಒಯ್ದು? ಮೊದಲೇ ಹಾಲು ಇರಲ್ಲ ಏನಿರಲ್ಲ, ಮನೆ ಮನೆ ತಿರುಗಿ ಹಾಲು ತಂದು ಚಾ ಮಾಡಿದ್ರೆ ಏನು ಸೋರ್ತದೆ? ಸುಮ್ಮ ಒಂದು ಅರ್ಧ ನಿಂಬೆಹಣ್ಣು ಹಿಂಡಿಕೆ ಒಂದು ಒಂದು ಚಮಚ ಚಾ ಸಕ್ಕರೆ ಹಾಕಿದ್ರಾಯ್ತು, ಶರ್ಬತ್ತೆ ಹಾಕ್ಬಿಡ್ತದೆ ಕಡೆ. ಹ್ಞೂ, ಖರೆ ನೋಡುವ, ಅದೇನಂತಿ ಖರೆ ಅದ ಬಾ. ಅವು ನಮ್ಮ ಚಿಕ್ಕೋಳು ಅವೇನೋ ತಂದಿರ್ತವ ನೀನು ಒಯ್ದು. ಅದೇನೋ ಎಂಥದ ಟ್ಯಾಂಗ್ ಅಂತ ಟುಂಗ್ ಅಂತ, ಅದೇನೋ ಪುಡಿ ಇರ್ತೈತವ, ಅದೇನೋ ರಸ್ನ ಅಂತ. ಅದಿಟ್ಟು ಬಾಟ್ಲಾಗ ಹಾಕ್ತಾವ, ನೀರು ಹಾಕ್ತಾವ, ಸಕ್ಕರೆ ಹಾಕ್ತಾವ, ಹಿಂಗೆ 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 ಅಳ್ಳಾಡಿಸ್ತಾವ. ಅಳ್ಳಾಡಿಸ್ಕೇಸಿಂದ ಕುಡಿತಾವ, ಚಂತನ ಅದೇ ಕುಡಿತಾವ ನೋಡುವ. ಅದಿಟ್ಟು ಫ್ರಿಜ್ನಾಗ ಇಟ್ಕೋತಾವ, ಕುಡಿತಾವ, ಇಟ್ಕೋತಾವ, ಕುಡಿತಾವ. ಕುಡಿಬೇಡ್ರಲ್ಲಿ, ಮತ್ತು ದವಾಖಾನಿ ಬಿಡಿಬೇಕಾಗ್ತದ ಬಡ್ಕೋತೀನಿ ಅಂದ್ರು ಕೇಳಲ್ವ ಇವ. ಈಗ ಯಾರು ಕೇಳ್ತಾರವ ನಮ್ಮ ಮಾತು? ಹ್ಞೂನವ, ಅದೇನಂತಿ ಕರೆ ಅಂತಿ. ನಡಿವ, ಇಲ್ಲ ನಿಂತ್ರ ಹಂಗೆ ನಿಂದಿರ್ಬೇಕಾಗ್ತದ. ನಡಿ, ಮತ್ತೆ ಯಾವ ಕರೆ ಸಿಕ್ಲ ಅಂದ್ರೆ ಮತ್ತೆ ಅಕ್ಕಿನ ಜೊತೆ ಇಟ್ಟು ಮಾತಾಡೋದ, ಹೋಗಮ್ ನಡಿ. ನಮ್ಮ ಈ ಸಂತೆಗಿನ ಮಾತುಕತೆ ಮತ್ತು ಮುಂದಿನ ವಿಡಿಯೋದಾಗ ಮುಂದುವರ್ಸ. ಮತ್ತು ಅಲ್ಲಿ ತನಕ ನಮ್ಮ ವಿಡಿಯೋನ ನೋಡ್ತ್ರಿ, ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಂ ರೀ, ಮತ್ತು ಮುಂದಿನ ವಿಡಿಯೋನ ಸಿಗೋಣಂತ. ಬಾಯ್ ರೀ.